Hi viewers, welcome back to my channel Govitha designers. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಯಾವ ವೀಡಿಯೋಸ್ ಕೂಡ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡಿ friends. Thank you. Hello friends, welcome to Govitha designers. ನಾನು ನಿಮ್ಗೆ ಇವತ್ತು ಕ್ರೋಶ ಅಲ್ಲಿ ಮನೆ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಬ ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ. ಈಗ ನಿಮಗೆ ಮನೆ ಅಂದರೆ ಎಷ್ಟು ಚೈನ್ ಹಾಕಬೇಕು ಆರ್ಚ್ ಹಾಕಲಿಕ್ಕೆ, ಯಾವ ಚೈನು ಎಷ್ಟು ಏನಕ್ಕೆ ಅಂದರೆ ಕುಚ್ಚು ಹಾಕಲಿಕ್ಕೆ ಎಷ್ಟು ಬೇಕು, ಮತ್ತು ನಿಮಗೆ ಮನೆ ಸ್ಟಾರ್ಟ್ ಮಾಡೋಕ್ಕೆ ಅಂದರೆ ಆರ್ಚ್ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟು ಚೈನ್ ಹಾಕೋಬೇಕು ಅಂತ ತೋರಿಸ್ಕೊಡ್ತೀನಿ. ನಿಮಗೆ ತೋರಿಸ್ಕೊಟ್ಟಿದ್ದೀನಲ್ಲ ಬೆರಳಿಗೆ ದಾರನ ಹೇಗೆ ಸುತ್ಕೋಬೇಕಂತ, ಅದೇ ಥರ ಸುತ್ಕೊಳ್ಳಿ. ಹಾಗೆ 10 ನಂಬರ್ ನೀಡಲ್ ತಗೊಳ್ಳಿ ತುಲಿಪ್ ಜಪಾನ್ದು. ಈಗ ಅದೇ ಥರ ದಾರನ ಎರಡು ಸತಿ ತೊಗೊಂಡು ಲಾಕ್ ಮಾಡ್ಕೋಬೇಕು. ನಿಮಗೆ ಇದು ಲಾಕ್ ಮಾಡೋದು ಚೈನ್ ಹಾಕೋದು ಗೊತ್ತಿಲ್ಲ ಅಂದರೆ, ಯಾರಾದರೂ ನನ್ನ ವಿಡಿಯೋನ ಹೊಸದಾಗಿ ನೋಡೋರಿದ್ದರೆ ಇದನ್ನು ನಾನು ಮೊದಲೇ ಟ್ಯೂಟೋರಿಯಲ್ ಮಾಡಿದ್ದೀನಿ, ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ಲಾಸ್ಟ್ ಕ್ಲಾಸಸ್ ಎಲ್ಲ ನೋಡಿಕೊಂಡ್ರೆ ನಿಮಗೆ ಈ ಕ್ಲಾಸ್ ಅರ್ಥ ಆಗೋದು, ಇಲ್ಲಾಂದರೆ ನಿಮಗೆ ಅರ್ಥ ಆಗೋದಿಲ್ಲ. ದಾರ ಹೇಗೆ ಸುತ್ತೋದು, ಲಾಕ್ ಹೇಗೆ ಹಾಕೋದು, ಹಾಫ್ ಕ್ರೋಶ ಸಿಂಗಲ್ ಕ್ರೋಶ ಎಲ್ಲ ಹೇಗೆ ಹಾಕೋದು ಅಂತ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಎರಡು ಸತಿನ ದಾರನ ತೊಗೊಂಡು ಲಾಕ್ ಮಾಡ್ಕೊಬೇಕು. ಯಾಕೆಂದರೆ ಒಂದು ಸತಿ ಲಾಕ್ ಮಾಡಿದರೆ ನೀವು ದಾರನ ನಾಟ್ ಹಾಕ್ಕೊಂಡಿದ್ದು ಹೇಳೋಕ್ಕಾಗಲ್ಲ, ಸೀರೆ ಹಿಂಜ್ಬಿಟ್ಟು ಈ ಕಡೆ ಬರ್ಬೋದಲ್ವಾ. ಅದಕ್ಕೆ ನೀವು ಈ ಥರ ಲಾಕ್ ಹಾಕ್ಕೊಳ್ಳಿ ಎರಡು ಸತಿ. ಆಮೇಲೆ 4 ಚೈನ್ ತೊಗೊಳ್ತಾ ಇದ್ದೀನಿ ನೋಡಿ. ಈ ಥರ ಟೈಟಾಗಿ ಹಿಡ್ಕೋಬೇಕು ನೀವು ದಾರನ, ಲೂಸ್ ಇಟ್ಕೊಂಬಿಡಿ. ಚೈನೆಲ್ಲ ಲೂಸ್ ಲೂಸ್ ಬಂದರೆ ಡಿಸೈನು ಚೆನ್ನಾಗಿ ಕಾಣಿಸೋದಿಲ್ಲ ನೋಡಿ. ಈ ಥರ 4 ಚೈನ್ ತೊಗೊಂಡೆ ನಾನು. 4 ಚೈನ್ ತೊಗೊಂಡು ಚೈನು ಎಷ್ಟು ಉದ್ದ ಬರುತ್ತೆ ಅಷ್ಟೇ ಉದ್ದಕ್ಕೆ ಈ ಥರ ನೀಡಲ್ನ ಸ್ಟ್ರೈಟಾಗಿ ಇಟ್ಕೋಬೇಕು. ಈ ಥರ ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಕರೆಕ್ಟ್ ಅದೇ ಜಾಗಕ್ಕೆ ಚುಚ್ಕೋಬೇಕಾಗತ್ತೆ. ನೀವು ಚೈನನ್ನು ಹಿಂದೆ ಚುಚ್ಚೋದಾಗಲಿ ಅಥವಾ ಇನ್ನೂ ಆ ಕಡೆ ಮುಂದೆ ಚುಚ್ಚೋದಾಗಲಿ ಮಾಡಿದರೆ ಬಟ್ಟೆ ಹಿಂಚ್ಕೊಳ್ಳುತ್ತೆ, ನೇರವಾಗಿ ಇರಲ್ಲ. ಅಂದರೆ ಬಾರ್ಡ್ರ್ ಇದೆಯಲ್ಲ ಸ್ಯಾರಿದು ಸೆರಗು, ಅದು ಹೀಗೆ ಹಿಂಚ್ಕೊಂಡಂಗೆ ಇರುತ್ತೆ, ನೀಟಾಗಿರಲ್ಲ. ಅದಕ್ಕೆ ಅದು ಚೈನು ಕರೆಕ್ಟಾಗಿ ಎಷ್ಟು ಅಳತೆ ಬರುತ್ತೆ ಅಷ್ಟೇ ಅಳತೆಗೆ ನೀವು ಇಟ್ಕೊಂಡು ಚುಚ್ಕೊಳ್ಳಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಹಾಕಬೇಕು ಅಂತ. ಅಲ್ಲಿ ಚುಚ್ಚಿಬಿಟ್ಟು ಅಲ್ಲಿಗೆ ಲಾಕ್ ಮಾಡ್ಕೋಬೇಕಾಗತ್ತೆ ನೀವು, ಆಯಿತಾ. ಅಲ್ಲಿ ಚುಚ್ಕೊಂಡು ದಾರನ ತಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನಿಮಗೆ ಬೆರಳಲ್ಲಿರೋ ದಾರ ಗಿಡ್ಡ ಆಗ್ತಾ ಬಂದ ಹಾಗೂ ಬಿಟ್ಕೊಳ್ತಾ ಬರಬೇಕು ಬೆರಳಲ್ಲಿ. ಮತ್ತು ಅಲ್ಲಿ ಖಾಲಿ ಆದಾಗೂ ಹಾಗೆ ಸುತ್ಕೊಳ್ಳಿ. ಅದು ಕೂಡ ತೋರಿಸಿದ್ದೀನಿ ನಿಮಗೆ ಯಾವ ಥರ ಅಂತ, ಲಾಸ್ಟ್ ಕ್ಲಾಸಲ್ಲಿ ಇದೆ ನೋಡ್ಕೊಳ್ಳಿ.
ನೋಡಿ, ಈ ಥರ ಒಂದು ಚೈನ್ ಹಾಕಿದ್ರೆ ಈಗ ಇನ್ನೂ 4 ಚೈನ್ ಹಾಕ್ಕೊಳ್ಬೇಕು. ಈ ಥರ 4 ಚೈನ್ ಹಾಕ್ಕೊಂಡು ಎಷ್ಟು ದೂರ ಬರುತ್ತೆ ಅಷ್ಟೇ ದೂರಕ್ಕೆ ನೇರವಾಗಿ ಇಟ್ಕೋಬೇಕಾಗತ್ತೆ. ಈ ಥರ ನೇರವಾಗಿ ಇಟ್ಕೊಂಡು ಕರೆಕ್ಟ್ ಅದೇ ಪ್ಲೇಸಿಗೇ ಚುಚ್ಚಬೇಕು ನೀವು. ನೋಡಿ, ಕರೆಕ್ಟ್ ಅದೇ ಪ್ಲೇಸಿಗೆ ಚುಚ್ಕೊಳ್ಳಿ ಆಯಿತಾ. ತುಂಬ ಉದ್ದ ಚುಚ್ಕೊಬೇಡಿ. ನೀವು ಫಸ್ಟ್ ಹಾಕಿರೋ ಚೈನ್ ಇದೆಯಲ್ಲ ಅದು ಕುಚ್ಚು ಹಾಕಲಿಕ್ಕೆ, ಈಗ ಸೆಕೆಂಡ್ ಹಾಕಿರೋ ಚೈನ್ ಇದೆಯಲ್ಲ ಅದು ನೀವು ಆರ್ಚ್ ಸ್ಟಾರ್ಟ್ ಮಾಡಲಿಕ್ಕೆ. ಈಗ ಮೂರನೇ ಸತಿ ಹಾಕೋ ಚೈನನ್ನು ನೀವು ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ ಎಷ್ಟು ಚೈನ್ ತೊಗೊಳ್ತೀನಿ ಅಂತ. ಅದರಲ್ಲಿ 6 ಚೈನ್ ತೊಗೊಳ್ತೀನಿ ನಾನು, 6 ಚೈನ್ ತೊಗೊಳ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ಅಂದರೆ ಫಸ್ಟ್ 4 4 ಚೈನ್ ತೊಗೊಂಡು ನಾನು 2 ಮನೆ ಮಾಡಿಕೊಂಡೆ. ಈಗ ಮೂರನೇ ಮನೆ ಹೇಗೆ ಮಾಡ್ಕೊಳ್ತೀನಿ ಅಂತ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, 4 ತೊಗೊಂಡೆ, ಮತ್ತು 5, 6, 6 ಚೈನು ತಗೊಂಡು ಸ್ಟ್ರೈಟಾಗಿ ಚುಚ್ಕೋಬಾರ್ದು ಇದನ್ನು. ಇದನ್ನೇನೆಂದರೆ 4 ಚೈನ್ ಆಗುವಷ್ಟು ಉದ್ದದ ಗ್ಯಾಪಿಗೆ ಚುಚ್ಕೋಬೇಕು. ಅಂದರೆ ಸ್ವಲ್ಪ ಸಣ್ಣದಾಗಿ ಚುಚ್ಕೋಬೇಕು. ಅಂದರೆ ನಿಮಗೆ ಅಲ್ಲಿ ಆರ್ಚ್ ಶೇಪಲ್ಲಿ ಚೈನ್ ಸಿಗಬೇಕು, ನಿಮಗೆ ಚೈನ್ ಸ್ವಲ್ಪ ಲೂಸಾಗಿ ಸಿಗಬೇಕು. ನಿಮಗೆ ಆರ್ಚ್ ಹಾಕಬೇಕಂದ್ರೆ ಅದರೊಳಗಿಂದ ಸೂಜಿ ಹಾಕಿ ನಾವು ಡಬಲ್ ಕ್ರೋಶ ಎಲ್ಲ ತಗೊಳ್ಬೇಕು. ಅದಕ್ಕೆ ನಮಗೆ ಅದು ಆರ್ಚ್ ಶೇಪಲ್ಲಿ ಬರಬೇಕು, ಲೈಟಾಗಿ, ತುಂಬ ಲೂಸು ಅಲ್ಲ ತುಂಬ ಟೈಟು ಅಲ್ಲ, ಆ ಥರ. ನೋಡಿ, 6 ಚೈನ್ ತೊಗೊಂಡು 4 ಚೈನ್ ಬರೋ ಗ್ಯಾಪಿಗೆ ನಾನು ಹಾಕಿ ಚುಚ್ಕೊಂಡಿದ್ದೀನಿ. ನೋಡಿ, ತೋರಿಸ್ತೀನಿ ಏನು ಬರಬೇಕು ಅಂತ ಹೇಳಿ, ಯಾವ ಥರ ಬರಬೇಕು ಯಾಕೆ ಅಂತ. ನೋಡಿ, ಅಲ್ಲಿ ನೋಡಿ ಅಷ್ಟು ಲೂಸು ಬೇಕು. ಅಲ್ಲಿ ಅಷ್ಟು ಲೂಸ್ ಇದ್ದರೆ ಮಾತ್ರ ನಮಗೆ ಅದರೊಳಗಿಂದ ಕಂಬಗಳನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗೋದು. ಕಂಬ ಅಂದರೆ ಗೊತ್ತಲ್ಲ ನಿಮಗೆ, ಡಬಲ್ ಕ್ರೋಶ, ಸಿಂಗಲ್ ಕ್ರೋಶ, ಯಾವ ಕ್ರೋಶನೂ ನೀವು ನಿಮ್ಮದು ಅದು ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನೀವು ಡಿಸೈನು ನೇರವಾಗಿ ಸ್ಯಾರಿಗೇನೆ ಚೈನೆಲ್ಲ ಹಾಕ್ಕೊಂಡು ಮಾಡೋಕ್ಕಾಗಲ್ಲ. ಇದು ಒಂದು ಬೇಸ್ ಹಾಕ್ಕೊಂಡು ಹೋಗ್ತೀವಿ ಈ ಥರ ಚೈನ್ಗಳನ್ನ ಆರ್ಚ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಇದು ನಿಮಗೆ ಬೇಸಿಕ್ಕಾಗಿ ನಾನು ತೋರಿಸ್ತಾ ಇರೋದು, ಜಸ್ಟ್ ಹೇಗೆ ಚೈನು ಮನೆಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಒಂದು ಕ್ಲಾಸ್ ಇರಲಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ನಿಧಾನವಾಗಿ. ಮುಂದೆ ನಿಮಗೆ ಡಿಸೈನ್ ಹೇಳ್ಕೊಡ್ತಾ ಬರ್ತೀನಲ್ವ, ಆವಾಗ ನಿಮಗೆ ಅಂದಾಜಾಗಬೇಕಲ್ವ ನಾನು ಡಿಸೈನ್ ಹೇಳ್ತಾ ಬರುವಾಗ. ಅದಕ್ಕೆ ಇದನ್ನು ಸ್ಲೋ ಆಗಿ ನಿಮಗೆ ತೋರಿಸ್ತಾ ಬಂದರೆ ಗೊತ್ತಾಗುತ್ತೆ. ನೋಡಿ, ಈಗ ಮತ್ತೆ ನಾನು 4 ಚೈನ್ ತೊಗೊಂಡು ಅದು ಕರೆಕ್ಟ್ ಎಷ್ಟು ಉದ್ದ ಬರುತ್ತೆ ಅಷ್ಟು ಉದ್ದ ಜಾಗಕ್ಕೆ ಇಟ್ಬಿಟ್ಟು ಚುಚ್ಕೊಂಡೆ. ಈಗ ಮತ್ತೆ 4 ಚೈನ್ ತೊಗೊಳ್ತೀನಿ. ಈಗ ಮತ್ತೆ 4 ಚೈನ್ ತೊಗೊಂಡು ಅದು ಕೂಡ ಹಾಗೆ ಎಷ್ಟು ಉದ್ದಕ್ಕೆ ಬರುತ್ತೆ ಅಷ್ಟು ಉದ್ದಕ್ಕೆ ಇಟ್ಕೊಂಡು ಚುಚ್ಕೋಬೇಕು ನೀವು. ಓಕೆ, ನೋಡಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಅಲ್ಲಿಗೆ ನಾನು ಎಷ್ಟು ಚೈನ್ ತೊಗೊಂಡಂಗಾಯಿತು ಅಂದರೆ 5 ಚೈನ್ ತೊಗೊಂಡಂಗಾಯಿತು. 5 ಚೈನಲ್ಲಿ ಮೂರನೇ ಚೈನು 6 ಚೈನ್ ತೊಗೊಂಡು 4 ಚೈನಷ್ಟು ಅಳತೆಗೆ ನಾನು ಚುಚ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಅರ್ಥ ಆಯ್ತಾ? ನೋಡಿ ನೋಡಿ, ಈಗ ಎಷ್ಟು ಚೈನ್ ತೊಗೊಂಡಿದ್ದೀನಿ ನಾನು? 5 ಚೈನ್ ತೊಗೊಂಡಿದ್ದೀನಿ. ಫಸ್ಟ್ 2 ಚೈನ್ ಇದೆಯಲ್ಲ, ಅದು 4 4, ಅದು ಕುಚ್ಚು ಹಾಕಲಿಕ್ಕೆ ಫಸ್ಟ್ ಚೈನು, ಮತ್ತು ಲಾಸ್ಟ್ ಚೈನ್ ಇದೆಯಲ್ಲ ಅದು ಕುಚ್ಚು ಹಾಕಲಿಕ್ಕೆ. ಅದು ಫುಲ್ ಸ್ಯಾರಿ ಹಾಗೆ ಹಾಕ್ಕೊತ ಹೋಗಬೇಕು ಫ್ರೆಂಡ್ಸ್. ಏನಂದರೆ ಇದೇ ಥರನೇ 5 5 ಚೈನ್ ಮಧ್ಯದಲ್ಲಿ, ಅಂದರೆ ಆ ಕಡೆ 2 ಈ ಕಡೆ ಚೈನು ಮಧ್ಯದಲ್ಲಿ ನಿಮಗೆ ಆರ್ಚ್ ಬರುತ್ತೆ, ಆ ಕಡೆ ಈ ಕಡೆ ಚೈನ್ ಬರ್ತಾವಲ್ಲ ಅದು ಕುಚ್ಚು ಬರುತ್ತೆ. ಇದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಆಯಿತಾ, ಯಾವ ಥರ ಅಂತ. ಮತ್ತು ಬೇಬಿ ಕುಚ್ಚು ಹೇಗೆ ಹಾಕೋದಂತ ಕೂಡ ತೋರಿಸ್ಕೊಡ್ತೀನಿ. ಇದು ನೋಡಿ, ಈ ಥರ ಒಂದು 2-3 ಚೈನ್ ಹಾಕಿಬಿಟ್ಟು ಉದ್ದ ಎಳ್ಕೊಂಡು ಅಲ್ಲಿ ಕಟ್ ಮಾಡಿಬಿಡಿ, ಲಾಕ್ ಆಗುತ್ತೆ. ಅದು ಲಾಕ್ ಆದ ನಂತರ ಅದನ್ನ ಹಿಂದ್ಗಡೆ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸ್ಕೋಬೋದು. ಅದು ಆಮೇಲೆ ಫಿನಿಶಿಂಗ್ ತೋರಿಸ್ತೀನಿ ನಾನು ಯಾವ ಥರ ಅಂತ. ಇದು ಈಗ ಸ್ಯಾರಿ ಮುಖಭಾಗ. ಈಗ ನಾನು ಚೈನ್ ಸ್ಟಾರ್ಟ್ ಮಾಡ್ಕೊಂಡು ಬಂದ್ನಲ್ಲ, ಅದು ಸ್ಯಾರಿ ಮುಖಭಾಗ. ಅದನ್ನು ಹಿಂದೆ ಮಡಚಿಬಿಟ್ಟು ನಾನು ತೋರಿಸ್ತೀನಿ ಯಾವ ಥರ ಅಂತ, ಸರಿನಾ? ಈಗ ನಿಮಗೆ ಆರ್ಚನ್ನ ಬೇರೆ ಕಲರ್ ಥ್ರೆಡ್ಡಲ್ಲಿ ತೋರಿಸ್ತೀನಿ, ಯಾಕೆಂದರೆ ನಿಮಗೆ ಗೊತ್ತಾಗಬೇಕಲ್ವ. ಸೇಮ್ ಕಲರ್ ಯೂಸ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಆರ್ಚು ಎಷ್ಟು ತೊಗೊಂಡೆ, ಡಬಲ್ ತೊಗೊಂಡ ತ್ರಿಬಲ್ ತೊಗೊಂಡ, ಮತ್ತು ಆರ್ಚು ಎಷ್ಟು ಎಷ್ಟು ಡಬಲ್ ಕ್ರೋಶ ತೊಗೋಬೇಕಾಗತ್ತೆ, ಅದು ಅಳತೆ ಹೇಗೆ ತೊಗೊಬೇಕು, ಅದೆಲ್ಲ ನಿಮಗೆ ಅಂದಾಜಾಗಬೇಕಂದ್ರೆ ನಾನು ಬೇರೆ ಥ್ರೆಡ್ಡಲ್ಲಿ ಹಾಕಿ ತೋರಿಸ್ಬೇಕಾಗತ್ತೆ. ಸೇಮ್ ಥ್ರೆಡ್ಡಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಫಸ್ಟು ಕಲಿಯುವಾಗ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಆಮೇಲೆ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಮತ್ತೇನು ಗೊತ್ತಾ, ನೀವು ಸ್ಯಾರಿ ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಒಂದು ಸ್ಯಾರಿಯಲ್ಲಿ ಎಷ್ಟು ಕಲರ್ ಇರುತ್ತೆ ಅದ್ರ ಬೇಸ್ ಮೇಲೆ ಡಿಸೈನ್ ಮಾಡ್ತಾ ಹೋಗ್ತೀವಿ. ಈಗ ಒಂದೇ ಕಲರ್ ಸ್ಯಾರಿ ಆದರೆ ಒಂದೇ ಕಲರ್, ಈಗ ಬಾರ್ಡ್ರ್ ಬೇರೆ, ಬಾಡಿ ಬೇರೆ, ಮತ್ತು ಬೇರೆ ಒಳಗಡೆ ಡಿಸೈನೆಲ್ಲ ಒಂದು 2-3 ಕಲರಲ್ಲಿದ್ದರೆ ಹಾಗೆ ಒಂದು 2-3 ಕಲರ್ ಮಿಕ್ಸ್ ಮಾಡಿ ಡಿಸೈನ್ ಸ್ಟಾರ್ಟ್ ಮಾಡಬೇಕು. ಆ ಥರ ಎಲ್ಲ ಇರುತ್ತೆ. ಅದೆಲ್ಲ ನಿಮ್ಮ ಮೇಲೆ ಡಿಪೆಂಡ್. ಆಮೇಲೆ ನೀವು ಕಲ್ತ ಮೇಲೆ ನೀವು ಹೇಗೆ ಡಿಸೈನ್ ಹಾಕ್ತೀರಾ, ಯಾವ ಥರ ನಿಮ್ಮ ಟ್ಯಾಲೆಂಟು. ಓಕೆ, ಈಗ ನೋಡಿ ಬೇರೆ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇದು ಕೂಡ ನಾವು ಫಸ್ಟು ತೊಗೊಂಡ್ವಲ್ಲ ಅದೇ ಜಾಗದಿಂದ ತೊಗೊಂಡು ಲಾಕ್ ಮಾಡ್ಕೊಬೇಕು. ಈಗ ಫಸ್ಟು ನಾನು ಲಾಕ್ ಮಾಡಿಕೊಂಡೆ ಅಲ್ವಾ, 2 ಸತಿ ತೊಗೊಂಡು ಲಾಕ್ ಮಾಡಿದೆ ಅಲ್ವಾ, ಅದೇ ಜಾಗದಲ್ಲಿ ಈ ದಾರನ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ನಿಧಾನನೇ ತೋರಿಸ್ಕೊಟ್ಟಿದ್ದೀನಿ, ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಫುಲ್ ವೀಡಿಯೋನ ನೋಡಿ, ಅರ್ಧಂಬರ್ಧ ನೋಡಿ ಮತ್ತು ಈಗ ಹೆಂಗೋ ಹಾಕಿದ್ನಲ್ಲ ಹಾಗೆ ಏನೋ ಹೀಗೆ ಏನೋ ಅಂತ ಕನ್ಫ್ಯೂಸ್ ಆಗಬೇಡಿ. ಫುಲ್ ವೀಡಿಯೋನ ಡೀಟೇಲಾಗಿ ನೋಡಿ ನೀವು ಯಾವ ಥರ ಹಾಕಿದ್ದೀನಿ ಏನಂತ. ಇದು 4 ಚೈನ್ ತೊಗೊಂಡು ಮತ್ತೆ ಸೇಮ್ ಆ ಚೈನ್ ಇದೆಯಲ್ಲ, ಒಂದು ವೇಳೆ ನಿಮಗೆ 4 ಚೈನ್ ಸಾಕಾಗಿಲ್ಲ ಅಂದರೆ ಇನ್ನೊಂದು ಚೈನ್ ಎಕ್ಸ್ಟ್ರಾ ತೊಗೊಳ್ಳಿ. ಒಟ್ಟಿನಲ್ಲಿ ಆ ಫಸ್ಟ್ ಚೈನ್ ಹಾಕಿದ್ದೀನಲ್ಲ ಆ ಲೆಂತ್ ಅಷ್ಟೇ ಚೈನ್ ತೊಗೋಬೇಕಾಯ್ತಾ. ಫಸ್ಟ್ 4 ಚೈನ್ ತೊಗೊಂಡಿದ್ದೀನಲ್ಲ ಅದು ನಿಮಗೆ ಒಂದು ನ್ಯಾಕ್ ಅಂದ್ಕೊಳ್ಳಿ, ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಅದು ನೀವು ಫಸ್ಟ್ 4 ಚೈನ್ ತೊಗೊಂಡಿದ್ದೀನಿ ಅಷ್ಟೇ, 4 ಚೈನ್ ತೊಗೊಂಡ್ರು ಅಷ್ಟು ಉದ್ದಕ್ಕೆ ಬರಲಿಲ್ಲ ನನಗೆ ಅಂತೆಲ್ಲ ಫೀಲ್ ಮಾಡ್ಕೋಬೇಡಿ. ಒಂದೊಂದು ಸತಿ ಚೈನ್ ತಗೊಳ್ಳುವಾಗ ಲೂಸು ಟೈಟೆಲ್ಲ ಆಗುತ್ತೆ. ಲೂಸ್ ತೊಗೊಂಡಿರೋ ಚೈನ್ ಉದ್ದ ಬಂದುಬಿಡುತ್ತೆ, ಟೈಟ್ ತೊಗೊಂಡಿರೋ ಚೈನ್ ಗಿಡ್ಡ ಬಂದುಬಿಡುತ್ತೆ. ಅದಕ್ಕೆ ನೀವೇನು ಮಾಡಿ ಅಂದರೆ ಅದು ಎಷ್ಟು ಉದ್ದ ಇದೆ ಕೆಳಗಡೆ, ಎಷ್ಟು ಲೆಂತಲ್ಲಿ ಲಾಕ್ ಮಾಡಿದ್ದೀವಿ ಫಸ್ಟ್ ಚೈನನ್ನು, ಅಷ್ಟು ಲೆಂತಿಗೆ ಚೈನ್ ಹಾಕ್ಕೊಳ್ಳಿ. ಓಕೆ, ಅಷ್ಟು ಲೆಂತಿಗೆ ಚೈನ್ ಹಾಕ್ಕೊಂಬಿಟ್ಟು ಸೇಮ್ ಅದೇ ಜಾಗದಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈಗ ಸೆಕೆಂಡ್ ಚೈನ್ ಇದೆಯಲ್ಲ, ಸೆಕೆಂಡ್ ಮನೆ ಅಂತ ಹೇಳ್ತೀನಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ನಾನು ಅದನ್ನು ಚೈನ್ಗಳ ಲಾಕ್ ಮಾಡಿರೋ ಎಲ್ಲ ಭಾಗಗಳಿಗೂ ಮನೆ ಅಂತ ಕರಿತೀನಿ. ನಾನು ಮನೆ ಅನ್ನುವಾಗ ನೀವು ಅರ್ಥ ಮಾಡ್ಕೊಬೇಕು, ಆ ಥರ 4 4 ಚೈನ್ ತೊಗೊಂಡು ಹಾಕ್ಕೊಂಡಿರೋದನ್ನು ಮನೆ ಅಂತೀನಿ ಅಂತ. ನೋಡಿ, ಅದೊಂದು ಮನೆ, ಇದೊಂದು ಮನೆ, ಅದು ಮೂರನೇ ಮನೆ. ನೋಡಿ ತೋರಿಸ್ತಾ ಇದ್ದೀನಲ್ಲ, ಅದು ಮೂರನೇ ಮನೆ ಅಂದ್ಕೊಳ್ಳಿ. ಅದು ಆರ್ಚ್ ಹಾಕಕ್ಕೆ ತೊಗೊಂಡಿರೋ ಮನೆ. ನೋಡಿ, ಅಷ್ಟು ಲೂಸ್ ಬಿಟ್ಕೊಂಡಿದ್ದೀನಿ. ಅದ್ರ ಒಳಗಿಂದ ದಾರ ತೊಗೊಂಡು ನೀವು ಕ್ರೋಶಗಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಕ್ರೋಶಗಳನ್ನ ಹಾಕ್ಕೊಳ್ಬೇಕಂದ್ರೆ ನೀವು ತ್ರಿಬಲ್ ಕ್ರೋಶದಲ್ಲಿ ಕೂಡ ಡಿಸೈನ್ ಮಾಡ್ಬೋದು, ಸಿಂಗಲ್ ಕ್ರೋಶದಲ್ಲಿ ಕೂಡ ಡಿಸೈನ್ ಮಾಡ್ಬೋದು, ಡಬಲ್ ಕ್ರೋಶದಲ್ಲಿ ಕೂಡ ಡಿಸೈನ್ ಮಾಡ್ಬೋದು. ಈಗ ನಾನು ಲಾಕ್ ಮಾಡ್ಕೊಂಡಿರೋ ಜಾಗದಿಂದನೇ ದಾರ ತಗೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಎಳ್ಕೊಂಡು ಡಿಸೈನ್ ಮಾಡ್ಬೋದು. ಅಥವಾ ಅದು ತ್ರಿಬಲ್ ಕ್ರೋಶ ತುಂಬ ಉದ್ದ ಆಗುತ್ತೆ ಅಂದರೆ ಡಬಲ್ ಕ್ರೋಶದಲ್ಲಿ ತಗೋಬೋದು. ಈಗ ನೀವು ಅಷ್ಟು ಉದ್ದ ಎಳ್ಕೊಂಡು ಡಿಸೈನ್ ಮಾಡೋಕ್ಕೆ ನಿಮಗೆ ಅದು ಹೆವಿ ದೊಡ್ಡದಾಗ್ಬಿಡುತ್ತೆ ಡಿಸೈನು, ಆರ್ಚ್ ಎಲ್ಲ ದೊಡ್ಡ ದಪ್ಪ ದಪ್ಪ ದೊಡ್ಡ ದೊಡ್ಡದು ಕಾಣುತ್ತೆ ಅಂತ ಅನಿಸಿದರೆ ಆ ಚೈನ್ ಮೇಲಿದೆಯಲ್ಲ, ಎರಡನೇ ಮನೆ ಇದೆಯಲ್ಲ, ಅದರಲ್ಲಿ ಇನ್ನೊಂದು 2 ಚೈನ್ ಹಾಕಿಬಿಟ್ಟು ಅಲ್ಲಿ ಲಾಕ್ ಮಾಡಿಕೊಂಡು ಆಮೇಲೆ ನೀವು ಡಿಸೈನ್ ಸ್ಟಾರ್ಟ್ ಮಾಡ್ಬೋದು. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈ ಥರ ದಾರನ ಅವಾಗವಾಗ ಅಡ್ಜಸ್ಟ್ ಮಾಡ್ಕೊಳ್ತಾ ಇರಿ ಆಯಿತಾ. ಅದು ಸಿಲ್ಕ್ ಥ್ರೆಡ್ಡು ಒಂದೊಂದು ಎಳ್ಕೊಂಡಂಗಿರುತ್ತೆ, ಒಂದೊಂದು ಲೂಸ್ ಇರುತ್ತೆ. ನಿಮಗೆ ನೀಟಾಗಿ ಬರಬೇಕಂದ್ರೆ ನೀವು ಈ ಥರ ಟೈಟಾಗಿ ಹಿಡ್ಕೊಬೇಕು ಆ ದಾರನ. ನೋಡಿ, ನೀಡಲಲ್ಲಿ ಟೈಟಾಗಿ ತೊಗೊಬೇಕು. ನೋಡಿ, ಆ ಥರ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಎಳ್ಕೊಳ್ಳೋ ಥರ. ಆ್ಯಕ್ಚುಲಿ ನಿಮಗೆ ತೋರಿಸ್ತಾ ಇಲ್ಲ, ಇನ್ನು ತೋರಿಸ್ತೀನಿ ನಿಮಗೆ, ಡಿಸೈನ್ ಹಾಕ್ತಾ ಬರ್ತೀನಿ. ನಿಮಗೀಗ ಟಿಪ್ಸ್ ಕೊಡ್ತಾ ಇರೋದು ನಾನು, ಯಾವ ಥರ ದಾರನ ತೊಗೊಬೇಕು, ಯಾವ ಥರ ಟೈಟ್ ಹಿಡ್ಕೊಬೇಕು. ಲೂಸ್ ಬಿಡಬೇಡಿ ಮಾತ್ರ, ಲೂಸ್ ಬಿಟ್ಟರೆ ಚೂರು ಚೆನ್ನಾಗಿ ಕಾಣಲ್ಲ. ನೋಡಿ, ನಾನು ಇನ್ನೊಂದು ಚೈನ್ ತಗೊಂಡೆ ಅದ್ರ ಒಳಗಡೆಯಿಂದ. ನನಗೆ ಆರ್ಚ್ ಹಾಕಲಿಕ್ಕೆ ಅದು ತುಂಬ ಉದ್ದ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಚೈನ್ ತಗೊಂಡೆ.
ಈಗ ನನಗೆ ಕರೆಕ್ಟ್ ಲೆಂತು ಸರಿ ಇದೆ. ನಾನು ಸಣ್ಣ ಆರ್ಚು ತೋರಿಸ್ತಾ ಇದ್ದೀನಿ ನಿಮಗೆ, ಹಾಗಾಗಿ ನೋಡಿ. ಮತ್ತು ನಿಮಗೆ ಆಮೇಲೆ ಡಿಸೈನ್ ನಾನು ತೋರಿಸ್ತಾ ಹೋಗ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಈಗ ನೋಡಿ, ಸಣ್ಣ ಆರ್ಚ್ ತೊಗೊಂಡಿದ್ದೀನಿ. ಇದು ಡಬಲ್ ಕ್ರೋಶ ಅಂತ ಇದೆಯಲ್ಲ, ಡಬ್ಬಲ್ ಕ್ರೋಶದಲ್ಲಿ ನಾನು ಆರ್ಚ್ ಮಾಡ್ತೀನಿ ನೋಡಿ. ಈ ಥರ ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಂಡ್ರೆ ಡಬಲ್ ಕ್ರೋಶ. ಫಸ್ಟು ಒಂದು ಸತಿನ ದಾರದಲ್ಲಿ ಸೂಜಿಯಲ್ಲಿ ಸುತ್ಕೊಂಡ್ಬಿಟ್ಟು ಅದ್ರ ಮನೆ ಇದೆಯಲ್ಲ ಅದ್ರ ಒಳಗಡೆಯಿಂದ ದಾರನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಬೇಕು. ಅಂದರೆ ಎರಡು ಸತಿ ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಂಡ್ರೆ ಅದಕ್ಕೆ ಡಬಲ್ ಕ್ರೋಶ ಅಂತಾರೆ. ನೋಡಿ, ಈ ಥರ ಹತ್ತಿರ ಹತ್ತಿರ ಹಾಕ್ತಾ ಹೋಗಿ ದೂರ ದೂರ ಇಟ್ಕೊಂಬಿಡಿ. ಆ ಮನೆ ಒಳಗಿಂದ ದಾರನ ಹಾಕಿ ತೆಗೆಯುವಾಗ ಬೆರಳು ಕೈ ಕೆಳಗಡೆ ಇರಲಿ. ಮತ್ತು ನೀವು ಎರಡರಲ್ಲೊಂದು ಎರಡರಲ್ಲೊಂದು ತೆಗೆಯುವಾಗ ತುಂಬ ಹತ್ತಿರದಿಂದ ಹಿಡ್ಕೋಬೇಕು ನೀವು, ಡಿಸೈನ್ ಇಲ್ಲ ಅಂದರೆ ಹಾಳಾಗ್ಬಿಡುತ್ತೆ. ನೋಡಿ, ಕಾಣಿಸ್ತಾ ಇದೆ ನಾನು ಯಾವ ಥರ ಹಿಡ್ಕೊಂಡಿದ್ದೀನಿ ಅಂತ. ಯಾವ ಥರ ಹಿಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಆಯಿತಾ. ಬರೇ ಹೇಗೆ ದಾರ ತಗೊಳ್ತಾ ಇದ್ದೀನಿ, ಕೆಲವ್ರ ಕಾನ್ಸಂಟ್ರೇಷನ್ ಎಲ್ಲಿರುತ್ತೆ ಅಂದರೆ ನಾನು ಸೂಜಿಯಲ್ಲಿ ದಾರ ತಗೊಳ್ಳೋದ್ರ ಬಗ್ಗೆ ಮಾತ್ರ ಇರುತ್ತೆ. ಅಲ್ಲಿ ಬೆರಳಲ್ಲಿ ಯಾವ ಥರ ಸುತ್ತಕೊಂಡು ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ, ಯಾವ ಥರ ದಾರನ ಬಿಡಿಸ್ಕೊಳ್ತಾ ಇದ್ದೀನಿ, ಯಾವ ಥರ ಕೊಡ್ತಾ ಇದ್ದೀನಿ, ಯಾವ ಥರ ಸುತ್ಕೊಳ್ತಾ ಇದ್ದೀನಿ, ಮತ್ತು ಕೆಳಗಡೆ ಬೆರಳಲ್ಲಿ ಹೇಗೆ ಹಿಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಬನ್ನಿ. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ತೆಗೆಯುವಾಗ ನಾನು ಬೆರಳು ಎಷ್ಟು ಹತ್ತಿರದಲ್ಲಿ ಹಿಡ್ಕೊಂಡಿದ್ದೀನಿ ನೋಡಿ. ಆ ಮನೆಯನ್ನು ಹಿಡ್ಕೊಬೇಕಲ್ಲಿ ಗಟ್ಟಿಯಾಗಿ, ಆವಾಗ ನಿಮಗೆ ದಾರ ಲೂಸ್ ಎಲ್ಲ ಬರಲ್ಲ, ನೀಟಾಗಿ ಅದರೊಳಗಡೆ ಹಾಕೊಳ್ತಾ ಹೋಗ್ಬೋದು. ನಾನು ನಿಮಗೆ ಏನು ಸ್ಪೀಡೆಲ್ಲ ಮಾಡಿ ತೋರಿಸ್ತಾ ಇಲ್ಲ, ನಾನು ಹೇಗೆ ಹಾಕಿದ್ದೀನೋ ಹಾಗೇ ತೋರಿಸ್ತಾ ಇದ್ದೀನಿ, ಸ್ಪೀಡೇನು ಮಾಡಲಿಲ್ಲ. ನೋಡಿ, ಈ ಥರ ಹಾಕ್ಕೊಳ್ತಾ ಬಂದೆ ಅಲ್ವಾ. ನಿಮಗೆ ನೋಡ್ಕೊತ ಬರಬೇಕು. ಆ ಮನೆ ಇದೆಯಲ್ಲ, ಆ ಮನೆ ಕಂಪ್ಲೀಟ್ ಆಗೋವರೆಗೂ ಕರೆಕ್ಟ್ ಕಂಪ್ಲೀಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಹಾಕೋಬೇಕು ನೀವು ಡಬಲ್ ಕ್ರೋಶನ. ಆ ಥರ ನೋಡಬೇಕು ನೀವು ಒಂದು ಸತಿ ಹೀಗೆ ಹಾಕ್ಕೊಳ್ತಾ ಬರುವಾಗ ಲಾಸ್ಟ್ ಹತ್ತತ್ರ ಬರುವಾಗ ನೋಡ್ಕೊಬೇಕು, ಕಂಪ್ಲೀಟ್ ಆಯಿತಾ, ಸಾಕಾ, ಇಷ್ಟು ಇಷ್ಟು ಆರ್ಚಿಗೆ ಇಷ್ಟು ಡಬಲ್ ಕ್ರೋಶ ಹಾಕಿದ್ದು ಸಾಕಾ ಅಂತ ಈ ಥರ ಎಳೆದು ಒಂದು ಸತಿ ಹಾಗೆ ಸ್ಟ್ರೈಟಾಗಿ ಸೂಜಿಯೆಲ್ಲ ಇಟ್ಟು ನೋಡ್ಕೊಳ್ಳಿ. ಆಗ ನಿಮಗೆ ಕರೆಕ್ಟ್ ಅನ್ನಿಸ್ತು, ಆ ಡಿಸೈನ್ ಸರಿ ಅನ್ನಿಸ್ತು, ಎಲ್ಲೂ ಚೂರು ಗ್ಯಾಪ್ ಇಲ್ಲ, ಟೈಟ್ ಇಲ್ಲ, ಚೆನ್ನಾಗಿ ಬಂತು ಅಂತ ಅನಿಸೋವಾಗ ನೀವು ಲೆಕ್ಕ ಮಾಡ್ಕೊಳ್ಳಿ ಒಂದು ಸತಿ ಎಷ್ಟು ಡಬಲ್ ಕ್ರೋಶ ಹಾಕಿದ್ರಿ ಅಂತ. ಆಮೇಲೆ ನೀವು ಫಸ್ಟು ಸ್ಯಾರಿಗೆ ಫಸ್ಟು ಒಂದು ಸತಿನ ಲೆಕ್ಕ ಮಾಡಿಕೊಂಡು, ಅಂದರೆ ಡಿಸೈನ್ ಹಾಕಿಬಿಟ್ಟು ನಿಮಗೆ ಅದು ಪರ್ಫೆಕ್ಟ್ ಆದಮೇಲೆ ಎಷ್ಟು ಡಬಲ್ ಕ್ರೋಶ ಹಾಕಿದ್ದೀನಿ ಅಂತ ಲೆಕ್ಕ ಮಾಡ್ಕೊಂಬಿಟ್ರೆ ಮತ್ತು ಕಂಪ್ಲೀಟ್ ಸ್ಯಾರಿ ಹಾಕುವಾಗ ನೀವು ಅಷ್ಟೇ ಡಬಲ್ ಕ್ರೋಶ ಹಾಕ್ಕೊತ ಹೋದರೆ ಸಾಕಾಗುತ್ತೆ. ಯಾಕೆಂದರೆ ಮನೆ ಅಷ್ಟೇ ಚೈನ್ ಹಾಕ್ಕೊಂಡಿರ್ತೀರಲ್ವ.
ಚೈನ್ ಯಾವಾಗಲೂ ನೀವು ಎಷ್ಟು ಹಾಕ್ಕೊಂಡಿರ್ತೀರ, ಎಷ್ಟು ಲೂಸ್ ಬಿಟ್ಕೊಂಡಿರ್ತೀರ, ಅಂದರೆ ಚೈನು ಟೈಟ್ ಟೈಟ್ ಹಾಕ್ಕೊಂಡಿರ್ತೀರೋ ಲೂಸ್ ಹಾಕ್ಕೊಂಡಿರ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್. ಅಂದರೆ ಕರೆಕ್ಟಾಗಿ ಒಂದಾ ಟೈಟ್ ಹಾಕ್ಕೊತ ಬಂದರೆ ಟೈಟೇ ಇರಬೇಕು, ಲೂಸ್ ಹಾಕ್ಕೊಳ್ತಾ ಬಂದರೆ ಲೂಸೇ ಇರಬೇಕು. ಒಟ್ಟಿನಲ್ಲಿ ಚೈನೆಲ್ಲ ಒಂದೇ ಅಳತೆಗೆ ಹಾಕ್ಕೊಳ್ತಾ ಬರಬೇಕು. ಈ 4 ಚೈನ್ ತೊಗೊಂಡಿರೋದು ಎಷ್ಟು ಅಳತೆಗೆ ಫಸ್ಟ್ ತೊಗೊಂಡಿದ್ದೀರೋ ನೆಕ್ಸ್ಟ್ ಸರಿ 4 ಚೈನ್ ತೊಗೊಳ್ಳುವಾಗ ಕೂಡ ಅಷ್ಟೇ ಉದ್ದಕ್ಕೆ ಇರಬೇಕು, ಓಕೆನಾ? ಆವಾಗ ನಿಮಗೆ ಡಿಸೈನು ಕರೆಕ್ಟಾಗಿ ಬರುತ್ತೆ, ಏನೊಂದು ಹೆಚ್ಚು ಕಮ್ಮಿ ಅನಿಸಲ್ಲ. ಹಾಗೆ ಚೂರು ಪಾರೆ ಹೆಚ್ಚು ಕಮ್ಮಿ ಬಂದರೆ ಏನಂತ ವ್ಯತ್ಯಾಸ ಆಗೋದಿಲ್ಲ. ನೋಡಿ, ಇದು ಆರ್ಚ್ ಬಂತು, ಗೊತ್ತಾಯ್ತಾ? ಇದಕ್ಕೆ ಆರ್ಚ್ ಅಂತ ಹೇಳ್ತೀವಿ ನಾವು ಕ್ರೋಶದಲ್ಲಿ. ಫಸ್ಟ್ ಡಿಸೈನ್ ಅಂತ ಅಂದ್ಕೊಳ್ಳಿ. ನೋಡಿ, ಈ ಥರ ಒಂದು 2-3 ಚೈನ್ ಹಾಕಿ, ಇದು ಲಾಸ್ಟ್ 4 ಚೈನ್ ಹಾಕಲಿಕ್ಕೆ. ನಿಮಗೆ ಆರ್ಚ್ ಹಾಕಿದ್ರಲ್ವ, ಆರ್ಚನ್ನ ಎಂಡ್ ಮಾಡುವಾಗ ನೀವು ಸ್ಟಾರ್ಟಿಂಗ್ ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿ ಲಾಕಿಂದ ಸ್ಟಾರ್ಟ್ ಮಾಡಿದ್ರಿ ಅಲ್ವಾ, ಅಲ್ಲಿಂದ ಅದೇ ಅಷ್ಟೇ ಗ್ಯಾಪಿಗೆ ಸೇಮ್ ಅಲ್ಲೇ ಬಂದು ನೀವು ಲಾಕ್ ಮಾಡ್ಕೊಬೇಕು. ಅಂದರೆ ಇದು ಮೂರನೇ ಆರ್ಚ್, ಇದು ಲಾಕಲ್ಲಿ ಇಟ್ಕೋಬಾರ್ದು ಬೆರಳನ್ನು. ನೋಡಿ, ಈ ಥರ. ನಿಮ್ಗೆ ಇನ್ನೂ ಡೌಟ್ ಇದೆ, ಕ್ಲಿಯರ್ ಆಗಿಲ್ಲ ಅಂದರೆ ನಾನು ಇನ್ನೂ ಹಾಕ್ತಾನೆ ಹೋಗ್ತಿರ್ತೀನಿ ಕಂಪ್ಲೀಟಾಗಿ, ನೋಡ್ಕೊಳ್ತಾ ಹೋಗಿ ನೀವು ವೀಡಿಯೋಸ್ನ, ಗೊತ್ತಾಗುತ್ತೆ ನಿಮಗೆ. ಒಂದು 2-3 ಡಿಸೈನು ಒಂದು 2-3 ಸತಿ ನೋಡಿಕೊಂಡ್ರೆ ಸಾಕಾಗುತ್ತೆ ನಿಮಗೆ, ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಈಗ ನಿಮಗೆ ಕನ್ಫ್ಯೂಸ್ ಅನಿಸ್ಬೋದು, ಅಲ್ಲ ನಿಮಗೆ ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಕನ್ಫ್ಯೂಸ್ ಅನಿಸುತ್ತೆ, ಸ್ವಲ್ಪ ಬೇಸಿಕ್ ಗೊತ್ತಿರೋರಿಗೆ ಕನ್ಫ್ಯೂಸ್ ಅನಿಸಲ್ಲ. ಓಕೆ, ನಿಮಗೆ ಈಗ ಫಸ್ಟ್ ಟೈಮ್ ನೀವು ನೋಡ್ತಾ ಇರೋದು, ನಿಮಗೆ ಆರ್ಚಿದು ಕ್ರೋಶದು ಪರಿಚಯನೇ ಇಲ್ಲ ಅನ್ನೋರಿಗೆ ಸ್ವಲ್ಪ ಕನ್ಫ್ಯೂಸ್ ಅನಿಸುತ್ತೆ, ಪರಿಚಯ ಇದ್ದವ್ರಿಗೆ ಆಗಲ್ಲ. ಆದರೂ ಫಸ್ಟ್ ನೋಡೋರಾದ್ರೂ ಒಂದು 2-3 ಸತಿ ಒಂದು 2-3 ವೀಡಿಯೋ ನೋಡುವಾಗ ಗೊತ್ತಾಗ್ಬಿಡುತ್ತೆ. ನೋಡಿ, ಅದು ಫಸ್ಟ್ ಇದೆಯಲ್ಲ ಅದು ಕುಚ್ಚಾಕಲಿಕ್ಕೆ, ಮತ್ತು ಲಾಸ್ಟ್ದು 4 ಚೈನ್ ತೊಗೊಂಡಿದ್ದೀವಲ್ಲ ಅದು ಕುಚ್ಚು ಹಾಕಲಿಕ್ಕೆ, ಮತ್ತು ಎರಡನೇ ಮನೆ, ಮತ್ತು ಆ ಕಡೆ ನಾಲ್ಕನೇ ಮನೆ ಆರ್ಚ್ ಸ್ಟಾರ್ಟ್ ಮಾಡೋ ಮನೆಗಳವು. ಈ ಮೂರನೇ ಮನೆ ಇದೆಯಲ್ಲ ಅದು ಆರ್ಚು ನಿಲ್ಲ ಅಂತ ಮನೆ. ಅಂದರೆ ಅಲ್ಲಿ ನೋಡಿ ಆ ಗ್ಯಾಪಲ್ಲಿ ಕುಚ್ಚು ಹಾಕೋದು, ಆ ಕಡೆ ಈ ಕಡೆ ಕುಚ್ಚು ಹಾಕಿ ಮತ್ತು ಅದಕ್ಕೆ ಗಮ್ ಹಾಕಿ ಫಿನಿಶಿಂಗ್ ಕೊಟ್ಟರೆ ಆಯಿತು. ನೋಡಿ, ಗಮ್ ಹಾಕಿ ಅದು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ, ದಾರ ಉದ್ದ ಕಟ್ ಮಾಡ್ಕೊಂಡಿದ್ರೆ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಹಾಗಂತ ತೀರ ಶಾರ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಗಮ್ಮಲ್ಲಿ ಅಂಟಿಸಿ ಅಲ್ಲಿ ಸ್ವಲ್ಪ ಜಾಸ್ತಿ ಉದ್ದ ಇದ್ದರೆ ನೀಟಾಗಿ ಬಗ್ಗಿ ಕುತ್ಕೊಳ್ಳುತ್ತಲ್ವ ಗಮ್ ಹಾಕಿದ ಮೇಲೆ. ತುಂಬ ಶಾರ್ಟ್ ಆದರೆ ಅದು ಬಗ್ಗಿ ಕುತ್ಕೊಳ್ಳೋದಿಲ್ಲ, ಯಾಕೆ ಫ್ರಂಟಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಈ ಥರ ನೋಡಿ ಗಮ್ ಹಾಕಿ ಸ್ವಲ್ಪ ಹೊತ್ತು ಬಿಡಿ ಆಯಿತಾ, ಅದನ್ನು ಮುಟ್ಟಕ್ಕೆಲ್ಲ ಹೋಗಬೇಡಿ. ಸ್ವಲ್ಪ ಹಾಗೆ ಏನಾದರೂ ಮೇಲೆ ಎತ್ಕೊಳ್ಳುತ್ತೆ ದಾರ ಅಂತ ಆದರೆ ಒತ್ತಿ ಹಿಡ್ಕೊಬೇಕು. ಅದು ಒತ್ತಿ ಹಿಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟರೆ ಅಲ್ಲಿ ನೀಟಾಗಿ ಅಂಟ್ಕೊಳ್ಳುತ್ತೆ. Thank you.